ಸ್ನೇಹಿತರೆ ನಮಸ್ಕಾರ. ನಾನು BR Bhaskar Prasad, Social Democratic Party of ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಸ್ನೇಹಿತರೆ, ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಇವಾಗ ಏನು ನಡೀತಾ ಇದೆ, ಎಂತೆಂಥ ಅನಾಹುತಗಳಾಗ್ತಾ ಇದ್ದಾವೆ, ಸಾಮಾನ್ಯ ನಾಗರಿಕರ ಬದುಕಿನ ಮೇಲೆ ಎಂಥ ಆಘಾತಗಳು ಬೀಳ್ತಾ ಇದ್ದಾವೆ ಅನ್ನೋದನ್ನು ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಈ ಜೊತೆಯಲ್ಲಿ ಕಳೆದ 14 ವರ್ಷಗಳಿಂದ Social Democratic Party of India ದೇಶದ 20 ರಾಜ್ಯಗಳಲ್ಲಿ, ಕರ್ನಾಟಕದ 224 ಕ್ಷೇತ್ರಗಳಲ್ಲೂ ಯಾವ ರೀತಿಯಾದಂತಹ ಒಂದು ಘನತೆಯ ಚುನಾವಣಾ ರಾಜಕಾರಣವನ್ನು ನಡೆಸ್ಕೊಂಡು ಬರ್ತಾ ಇದೆ, ಸಾಂಸ್ಕೃತಿಕ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದೆ, ಹಾಗೆ ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದೆ ಅಂತ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಇಂಥ ಸಂದರ್ಭದಲ್ಲಿ ನೀವು ಒಂದು ತುಲನಾತ್ಮಕವಾಗಿ ಒಂದು ಪರಿಶೀಲನೆಯನ್ನು ಮಾಡಿ, ಈಗ ಇರುವಂತಹ ಪಕ್ಷಗಳ ಜೊತೆಯಲ್ಲಿ SDPIನ ಇಟ್ಟು ನೋಡಿ, ಆಗ ನಿಜವಾಗಲೂ ಕೂಡ ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಯಾವ ರೀತಿಯ ಒಂದು ಪಕ್ಷ ರಾಜಕಾರಣ ಅಗತ್ಯ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಕಳೆದ 14 ವರ್ಷಗಳಲ್ಲಿ Social Democratic Party of India ಮಾಡ್ಕೊಂಡು ಬಂದಿರುವಂತಹ ಜನಸೇವಾ ಕಾರ್ಯಕ್ರಮಗಳು, ಚುನಾವಣಾ ರಾಜಕಾರಣಗಳು, ಪ್ರಜಾಪ್ರಭುತ್ವ ಅನ್ನುವಂತಹ ಒಂದು ವ್ಯವಸ್ಥೆ ಏನಿದೆ ಅದಕ್ಕೆ ಬಹಳ ಹೆಮ್ಮೆಯನ್ನು ತಂದುಕೊಡುವಂತಹ ರೀತಿಯಲ್ಲಿ ಒಂದು ರಾಜಕಾರಣವನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರ ಕೇವಲ ಧನ, ಧರ್ಮ ಮತ್ತು ತೀರಾ ಇತ್ತೀಚೆಗೆ ರಾಮನ ಹೆಸರನ್ನ ಇಟ್ಕೊಂಡು ದೇಶದ ಅಭಿವೃದ್ಧಿಗಳನ್ನು ಕಡೆಗಣಿಸಿ ದೇಶದ ಎಲ್ಲ ಸಂಪತ್ತನ್ನು ಮಾರಾಟ ಮಾಡಿಕೊಂಡು ರಾಮ ಮಂದಿರವನ್ನು ಕಟ್ಟೋದೊಂದೇ ದೇಶದ ಅಭಿವೃದ್ಧಿಯ ಸಂಕೇತ ಅನ್ನುವ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡ್ಕೊಂಡು ಹೊರಟಿದೆ. ಮತ್ತು ಅದೇ ಸಮಯಕ್ಕೆ ನಾವೆಲ್ಲರೂ ಕೂಡ ಬಹಳ ನಂಬಿಕೆ ಇಟ್ಟು ಅಧಿಕಾರಕ್ಕೆ ತಂದಂತಹ ಕಾಂಗ್ರೆಸ್ ಪಕ್ಷ ಮುಸಲ್ಮಾನರು, ದಲಿತರು, ಹಿಂದುಳಿದ ವರ್ಗಗಳ ಯಾವ ಯೋಜನೆಗಳು ಕೂಡ ಕೈಗೆತ್ತಿಕೊಳ್ಳಾರ್ದಂತೆ ಮುಸಲ್ಮಾನರ ಹಲವಾರು ಬೇಡಿಕೆಗಳನ್ನು ಈಡೇರಿಸೋದು ಒಂದು ಕಡೆ ಇರಲಿ, ಆದರೆ ಅವರ ಹಕ್ಕುಗಳನ್ನೇ ಕಾಪಾಡೋ ನಿಟ್ಟಿನಲ್ಲಿ ಫೇಲ್ ಆಗ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಮುಸಲ್ಮಾನರ ಮಹಿಳೆಯರ ಮೇಲೆ ಬಹಳ ದೊಡ್ಡ ಮಟ್ಟದ ಒಂದು ತೇಜವಧೆಯನ್ನು ಮಾಡುವಂತಹ ಕೋಮುವಾದಿಗಳನ್ನು ಕಟ್ಟಾಕೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಸೋಲ್ತಾ ಇದೆ. ದಲಿತರ ಅಭಿವೃದ್ಧಿ ವಿಚಾರದಲ್ಲಿ ಅವರ ಹಣವನ್ನು ಲಪಟಾಯಿಸಿ ಬೇರೆ ಬೇರೆ ದಲಿತರ ಸಂಬಂಧನೇ ಇಲ್ಲದೆ ಇರುವಂತಹ ಎಲ್ಲ ಯೋಜನೆಗಳಿಗೆ ಬಳಸ್ತಾ ನಾನು ದಲಿತ ಪರ ಅಂತ ಸುಳ್ಳನ್ನೇ ಹೇಳ್ಕೊಂಡು ಹೋಗ್ತಾ ಇದೆ. ಏನು ನಂಬಿಕೆಯನ್ನು ಇಟ್ಟಿದ್ವಿ ಅದು ಖಂಡಿತವಾಗ್ಲೂ ಇವತ್ತು ಮಣ್ಣು ಪಾಲಾಗಿದೆ. ಇಂಥ ಸಂದರ್ಭದಲ್ಲಿ Social Democratic Party of India ಇಡೀ ರಾಜ್ಯದಾದ್ಯಂತ ದಲಿತರ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಳ ಮೀಸಲಾತಿ, ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತಹ ಮತ್ತು ಆದಿವಾಸಿ, ಅಲೆಮಾರಿ, ಬುಡಕಟ್ಟಿನವರಿಗೆ ಸಂಬಂಧಪಟ್ಟಂತಹ ಕಾಂತರಾಜ್ ಆಯೋಗದ ವರದಿ, ಮುಸಲ್ಮಾನರಿಗೆ ಸಂಬಂಧಪಟ್ಟಂತಹ 2B reservation 8%ಗೆ ಹೆಚ್ಚು ಮಾಡಬೇಕು ಅನ್ನುವಂಥದ್ದು ಮತ್ತು ಮುಸಲ್ಮಾನರ ಘನತೆಯ ಬದುಕನ್ನು ಕಾಪಾಡುವಂತಹ ನಿಟ್ಟಿನಲ್ಲಿ ತನ್ನೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದೆ.
ದಲಿತರಿಗೆ ಸಂಬಂಧಪಟ್ಟಂತಹ ಏನು ಅನುದಾನಗಳನ್ನ ಕಡಿತ ಮಾಡಿದಂತಹ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಮತ್ತು ದಲಿತರಿಗೆ ಭೂಮಿ ಹಂಚಿಕೆ, ಹಿಂದುಳಿದ ವರ್ಗಗಳಿಗೆ ಕೊಡಬೇಕಾಗಿರುವಂತಹ ಸವಲತ್ತುಗಳು, ವಿದ್ಯಾರ್ಥಿಗಳಿಗೆ ಕೊಡಬೇಕಾಗಿರುವಂತಹ ಸ್ಕಾಲರ್ಶಿಪ್, ಫೆಲೋಶಿಪ್ ಮುಂತಾದ ಎಲ್ಲ ವಿಚಾರಗಳಲ್ಲೂ ಬಹಳ ದೊಡ್ಡ ಗಟ್ಟಿ ಧ್ವನಿಯಲ್ಲಿ ಕರ್ನಾಟಕದಲ್ಲಿ ಚಳುವಳಿಗಳನ್ನು ನಡೆಸ್ಕೊಂಬಂತ ಇರುವಂಥ ಏಕೈಕ ಪಕ್ಷ ಯಾವುದಾದ್ರೂ ಇದ್ದರೆ ಅದು Social Democratic Party of India. So ಹಾಗಾಗಿ ನಾವು ಇದೇ ಜನವರಿ ತಿಂಗಳಿನಲ್ಲಿ ನಾವೊಂದು ಮೆಂಬರ್ಶಿಪ್ ಡ್ರೈವ್, ನಮ್ಮ ಪಕ್ಷಕ್ಕೆ ಸದಸ್ಯತ್ವದ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಈ ಒಂದು ಸದಸ್ಯತ್ವದ ಅಭಿಯಾನದಲ್ಲಿ ಪಾಲ್ಗೊಂಡು ನಮ್ಮ ಪಕ್ಷದ ಸದಸ್ಯರಾಗಿ ಜಾಯಿನ್ ಆಗಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮ್ಮ ಪಕ್ಷದ ಅಧಿಕೃತವಾದಂತಹ ನಂಬರ್ ಇದ್ದಾವೆ, ಫೋನ್ ನಂಬರ್ಗಳು, ಅದಕ್ಕೆ ತಾವು ಕಾಲ್ ಮಾಡ್ಬೋದು. ಅಥವಾ QR code ಎಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತಾ ಇದೆ, QR code, ಅದನ್ನು ಸ್ಕ್ಯಾನ್ ಮಾಡಿ ಮೂಲಕ ನಿಮ್ಮ ನಂಬರ್ ನಮಗೆ ಸಿಗುತ್ತೆ. ಆ ನಂತರ ನಾವೇ ನಿಮ್ಮನ್ನು ಖುದ್ದಾಗಿ ನೀವು ಎಲ್ಲೇ ಇದ್ರೂ ಭೇಟಿ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ನಮ್ಮ ಕಾರ್ಯಕರ್ತರು ತಮ್ಮನ್ನ ಭೇಟಿ ಮಾಡ್ತಾರೆ. ದಯಮಾಡಿ ತಾವೆಲ್ಲರೂ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸದಸ್ಯರಾಗಿ ನಿಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯವನ್ನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಚಳುವಳಿಗಳ ಮೂಲಕ ನಿಭಾಯಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ, ಈಗೇನು ನಂಬಿಕೆ ದ್ರೋಹ ಮತ್ತು ನಯವಂಚಕ, ಭ್ರಷ್ಟಾಚಾರಿ, ಕೋಮುವಾದಿ ಸರ್ಕಾರಗಳು ಅಸ್ತಿತ್ವದಲ್ಲಿದ್ದಾವೆ, ಅವುಗಳನ್ನು ಮೀರಿ ಒಂದು ಪರ್ಯಾಯ ರಾಜಕಾರಣವನ್ನು ಈ ದೇಶಕ್ಕೆ ಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಕೇಳ್ತಾ ತಮ್ಮೆಲ್ಲರನ್ನು ಮತ್ತೊಮ್ಮೆ ನಮ್ಮ ಪಕ್ಷಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.